ಎಲ್ಲರಿಗೂ ನಮಸ್ಕಾರ. ಇವತ್ತ ರಶೀದ್ ಅಪ್ಪರು ಇವತ್ತು ಇಲ್ಲಿ ಇಷ್ಟೊಂದು ಜನ ಬಂದದಂದ್ರ ಅವ್ರಿಗೆ ಒಳ್ಳೇದ್ ಆತದ ಒಂದು ಉದ್ದೇಶದಿಂದ ಬಂದದ್ರಿ. ಇಲ್ಲಿ ಕರ್ನಾಟಕ ಜನ ಅಷ್ಟೇ ಅಲ್ಲ, ಮಹಾರಾಷ್ಟ್ರ ವಿತ್ ಕರ್ನಾಟಕ ಎಲ್ಲಾ ಜನ ಇಲ್ಲಿ ಅಪ್ಪರ ಬಲ್ಲಿ ಬರ್ತಾರ ಅಂದ್ರ ಒಂದು ನಮ್ಗೆ ಏನೋ ಒಂದು ಉದ್ದೇಶ ಇಟ್ಕೊಂಡ್ ಬರ್ತಾರ, ನಮ್ಗೆ ಒಳ್ಳೇದ್ ಆಲೆ ತಂದಿ. ಯಾವ್ದು ಕೆಟ್ಟ ದೃಷ್ಟಿದಿಂದ ಯಾರು ಬರಲ್ಲ, ಯಾವ್ದು ಕೆಟ್ಟ ದೃಷ್ಟಿಯಿಂದ ಏನೂ ಆಗಿಲ್ರಿ ಅಪ್ಪರದಿಂದ. ಇವತ್ತೆಲ್ಲೇ ಮೊನ್ನೆ ಮಲ್ಲಾಬಾದ್ ಹೋಗಿದೇವ್ರಿ, ಯಾವ್ದೋ ಒಂದ್ ಮನುಷ್ಯ ಅಂತಿತ್ತು, ಅಲ್ಲಿ ಹಣ್ಣು ಹಂಪಲು ಮತ್ತು ದುಡ್ಡನ್ನು ಕೊಟ್ಟಿದ್ರು. ಅವ್ರ ಹಣ್ಣು ಹಂಪಲು ಅಷ್ಟೇ ತೊಂದ್ರು, ದುಡ್ಡು ವಾಪಸ್ ಕೊಟ್ಟು. ಅಂತ ಮನೋಭಾವ ಉಳ್ಳಂತ ಅಪ್ಪಾಜಿ ಅವರ ಅವ್ರ ಬಗ್ಗೆ ಯಾವ ಕೆಲವ್ರು ಬರ್ತಾರ ಭಕ್ತಾದಿಗಳು, ಬಂದ್ ಏನ್ ಹೇಳ್ತಾರ, ಅಪ್ಪರ್ ಬಾರನಾಗ ಹಂಗೈತಿ ಹಿಂಗೈತಿ ಹೇಳ್ತಾರ. ಯಾವ್ದು ಏನಿಲ್ಲ. ಮಾಧ್ಯಮದವ್ರಿಗೆ ತಿಳಿಸೋದೇನವ, ಅಪ್ಪಾಜಿ ಅವರು ಇದು ಸನ್ಮುಖದಾಗ ಯಾರು ಅಪ್ಪಾಜಿ ಅವ್ರು ನಡ್ಕೋತಾರ ಅವ್ರಿಗೆ ಒಳ್ಳೇದಾಗ್ಯದ. ಎಷ್ಟೋ ಜನ ಮಕ್ಕಳು ಕೊರತೆ ಮಕ್ಕಳು ಆಗ್ಯಾವ, 2 ತಿಂಗಳಲ್ಲಿ 3 ತಿಂಗಳಲ್ಲಿ ಎಷ್ಟೋ ಜನಕ್ಕೆ ಮಕ್ಕಳಾಗ್ಯಾವ. ಯಾವ್ದು ದುರುದ್ದೇಶದಿಂದ ಬರಲ್ಲ, ಯಾವ್ದು ಏನು ಇದನ್ನು ಆಗಿಲ್ಲ. ಅಪ್ಪಾಜಿ ಅವ್ರದಿಂದ ಒಳ್ಳೇದಾಗ್ಯದ. ಆ ಅಪ್ಪಾಜಿ ಅವ್ರ ಹರ ತಂದೆ ಎಷ್ಟೋ ಜನಕ್ಕೆ ಏನಾಗ್ಯದ ಏನು ಗೊತ್ತಿಲ್ಲ. ನಾನು ಬರ್ತೀನಿ ಅಪ್ಪಾಜಿ ಅವ್ರ ಬಲ್ಲಿ. ನಾ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷ ಲಿಂಗರಾಜ್ ಕಟ್ಟಿಮನಿ. ಇವತ್ತಿನ ದಿವಸ 3-4 ತಿಂಗಳೈತೆ ಅಪ್ಪಾಜಿ ಅವ್ರು ಬರ್ಲತ್ತೀನಿ. ನನಗೆ ಒಳ್ಳೇದಾಗ್ಯದ್ರಿ. ಈಗ ನಮ್ಮ ಹೆಣ್ಮಕ್ಳಿಗೆ 1 ಮಂತ್ ಐತಿ ಈಗ ರೀ. ಹಾಗೆ.
ಒಂದೇ ನಿಮಿಷ.
ಪ್ರಾಪರ್ ಮುಂಬೈಗೆ ಇರ್ತೇವೆ. ವಾರ ಗುರುವಾರ ಬಂದ್ರೆ ನನ್ನ ಕಂಡೀಷನ್ ನೋಡಿದ್ರೆ ಕಣ್ಣು ಗಿಣ್ಣು ಲಾಲ್ ಬೀಳತ್ತೆ. 8 ದಿನದಾಗ ನನಗೆ 75% ರಿಸಲ್ಟ್ ಬಂದೈತಿ. ಅವ್ರು ಏನು ನಮ್ಮ ಕೈಲೇ 5 ಪೈಸೆ ತಗೊಂಡಿಲ್ಲ, ಏನೂ ಇಲ್ಲ. ಅವ್ರು ಸಮಾಜ ಸೇವಾ ಮಾಡ್ಲಕತ್ತಾರ. ಇದು ಎಲ್ಲರಿಗೂ ನಾ ಹೇಳ್ತೀನಿ, ಹಿಂಗೆ ಎಲ್ಲಾರು ಬಂದು ನಿಮ್ ಪರಿಹಾರ ಮಾಡ್ಕೋತೀವಿ.
ತಮ್ಮ ಹೆಸರೇನು?
ಪುಷ್ಪಾ ಅಂಶದ ಬಿರಾಜ್ದಾರ್.
ಒಂದು ಸಮಸ್ಯೆಗೆ ಪರಿಹಾರವನ್ನು ಸೂಚಿಸ್ತಾ ಇದ್ದಾರೆ ವಿನಃ ಅವರಿಗೆ ಒಂದು ಸಮಾಧಾನಕರ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ, ಅದಕ್ಕೆ ಪರಿಹಾರ ಸೂಚಿಸ್ತಾರೆ. ಯಾವುದೇ ಭಕ್ತಾದಿಗಳಿಂದ ಯಾವ್ದು 1 ರೂಪಾಯಿನೂ ಕೂಡ ನಿರೀಕ್ಷೆ ಮಾಡ್ತಾ ಇಲ್ಲ, ಯಾವ ಹುಡುಗರ ನಿರೀಕ್ಷೆ ಮಾಡ್ತಾ ಇಲ್ಲ. ಅವರಿಂದ ಆದಂತ ಸೇವೆಯನ್ನ, ಅವರಿಂದ ಆದಂತ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಯಾರು ಬರ್ತಾ ಇದ್ದಾರೆ, ಇಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ. ವಯಸ್ಸಾದವ್ರು ಬರ್ತಾ ಇದ್ದಾರೆ, ಸಣ್ಣವ್ರು ಬರ್ತಾ ಇದ್ದಾರೆ, ಎಲ್ಲಾ ಜಾತಿ ಧರ್ಮದವ್ರು ಕೂಡ ಬರ್ತಾ ಇದ್ದಾರೆ. ಯಾವ್ದು ಭೇದ ಭಾವ ಇಲ್ಲ. 1 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮುತ್ಯಾರಿಂದ ಮಾಡ್ತಾ ಇಲ್ಲ, ಯಾವ್ದು ಹುಡುಗರ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇಲ್ಲ. ನಮ್ಮ ಭಕ್ತಿ ಯಾವ ರೀತಿ ಇರ್ತೈತಿ ಆ ರೀತಿಯಾಗಿ ನಾವು ಫಲವನ್ನು ಪಡ್ಕೊಂತ ಇದೀವಿ. ಎಲ್ಲರೂ ಶ್ರದ್ಧೆ ಭಕ್ತಿಯಿಂದ ಬರ್ರಿ, ಇಲ್ಲಿ ಮುತ್ಯವರ ಆಶೀರ್ವಾದ ಪಡ್ಕೊಳ್ರಿ. ನಿಮ್ಮ ಏನೋ ಆಶೆ ಆಕಾಂಕ್ಷೆಗಳಿರ್ತವೆ, ಅವು ನಿಮ್ಮ ಸಮಸ್ಯೆಗಳನ್ನ ಇರ್ತವೆ, ಎಲ್ಲದಕ್ಕೂ ಒಂದು ಪರಿಹಾರ ಈ ಒಂದು ಜಾಗದಲ್ಲಿ ಸಿಗ್ತದೆ. ಇಂಥ ಒಂದು ಪುಣ್ಯ ಕ್ಷೇತ್ರದ ಬಗ್ಗೆ, ಇಂಥ ಒಂದು ಪುಣ್ಯ ಒಂದು ಸ್ಥಾನದ ಬಗ್ಗೆ, ಈ ಒಂದು ಗುರುಗಳ ಬಗ್ಗೆ ಯಾರು ದಯವಿಟ್ಟು ಅಪಪ್ರಚಾರ ಮಾಡಬಾರ್ದು. ನಿಮ್ಮಲ್ಲಿ ಭಕ್ತಿ ಇದ್ರೆ ಬನ್ನಿ, ನಿಮಗ ಸಮಸ್ಯೆ ಇತ್ತು ಬನ್ನಿ, ನಿಮ್ಗೆ ಪರಿಹಾರ ಕೊಂಡ್ಕೊಂಡ್ರಿ ಅಂದ್ರೆ ನೀವು ಇದನ್ನ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೇಳ್ರಿ, ಅದೊಂದು ಪುಣ್ಯದ ಕೆಲಸ ಆಗತ್ತೆ. ಅದನ್ನ ಬಿಟ್ಟು ಅನ್ಯಾಯ ಮಾರ್ಗವಾಗಿ, ಅಧರ್ಮ ಮಾರ್ಗವಾಗಿ ಅಪಪ್ರಚಾರ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಭಕ್ತಿ ಎಷ್ಟಿರ್ತೈತಿ ಅಷ್ಟು ಫಲ ಸಿಕ್ಕೇ ಸಿಗ್ತೈತಿ. ಇಲ್ಲಿ ಯಾವುದೇ ರೀತಿಯಿಂದ ಒಂದು ಇನ್ನೊಂದು ಧರ್ಮದ ಬಗ್ಗೆ ಆಗ್ಲಿ ಅಥವಾ ಯಾವುದೇ ಒಂದು ರೌಡಿಸಮ್ ಆಗ್ಲಿ ಅಥವಾ ಏನೋ ಒಂದು ಅನೌಚಿತವಾಗಿ ಯಾವುದೇ ರೀತಿಯಂತ ಒಂದು ಸಿಚುವೇಶನ್ಗಳು ಇಲ್ಲಿ ಏನು ಕ್ರಿಯೇಟ್ ಆಗಿಲ್ಲ.
ऐसा कोई धोखे धोखे की बात नहीं है। ये पैसा ले रहे हो ना, कोई अपने लिए पैसा तो नहीं ले रहे, सबके लिए भलाई के लिए कर रहे हैं। हिंदू हो या मुस्लिम हो या जात धर्म नहीं तो नहीं देखे उन्होंने, सबके वास्ते भलाई कर रहे हैं और सबको बच्चों को अच्छा होने के वास्ते सब बहुत सारी पब्लिक आ रही है। पैसे उन्होंने खा रहे नहीं, पैसे दरगाह के लिए ले रहे सो। और एक रुपया ऐसा भी नहीं बोलते कि मुझे 2000 दो, 3000 दो बोल के तो नहीं मांग रहे उन्होंने। जो दिल में है वो दे दो। और उन्हें ये नहीं बोले मुझे वो लेकर के देना, ये लेकर के देना बोल के फरमाइश तो नहीं करी। ये सब मीडिया वाले सब भी झूठ बोले। ये जो सच सच है, जो बोल रहे हैं उन्होंने सच है और उन्होंने पैसा कोई धोखे का काम नहीं करे। जो हो रहा है सक्सेसफुल हो रहा है। हम भी आके 5 जुमेरात हो गए आने लगे हैं और इनकी दुआ से हमारे को भी जरूर अच्छा होगा। और ये मीडिया वाले सब झूठ बात है, ये गलत बात है, गलत मत सोचो, उन्होंने अच्छा कर।
ನನ್ನ ಹೆಸರು ಜ್ಯೋತಿ ಅಂತ. ಎಲ್ಲ ಊರಿಗೆ ಹೋಗಿ ಬಂದೆ, ಮಠದಾಗ ಎಲ್ಲ ಹೋಗಿ ಬಂದೆ, ಎಲ್ಲೆಲ್ಲೂ ನಿಂತಿಲ್ಲ. ಈ ಮುತ್ತರ್ವಲ್ಲಿ ಬಂದಾಗ ಒಂದೇ ಮಸೀದಾಗ ಮುಂದಿನ ಮಸೀದಿ ಹಂಗೆ ನಿಂತೈತಿ. ಮುತ್ತೆ ರೊಕ್ಕ ಏನೇನೋ ತಗೊಂಡಿಲ್ಲ, ಔಷಧ ಮತ್ತ ಹಣ್ಣು ಫಲ ಇಷ್ಟೇ ಕೊಟ್ಟಿದ್ದಾರೆ. ಅದ್ರ ಮ್ಯಾಗೆ ನಾವು ನಿಂತಿದ್ದೇವೆ.
ಎಲ್ಲಿಂದ ಬಂದಿರ?
ನಾವು ಗುಲ್ಬರ್ಗದಿಂದ, ಬೇಲೂರು ಗ್ರಾಮ ಜಿಲ್ಲೆ.
ನಮ್ಮ ಹೆಸರು?
ಜ್ಯೋತಿ. ನಮ್ಮ ಮನೆಯವ್ರ ಹೆಸ್ರು ನಾಗೇಶ್ ರೀ. ಇಲ್ಲಂದ್ರ ಮುತ್ಯಾರನ ಏನಾರ ರೊಕ್ಕ ಕೊಟ್ ತಗೊಂಡಿಲ್ರಿ, ಕೊಟ್ರುನು ತಗೊಂಡಿಲ್ಲ. ನಾವ್ ಭಕ್ತಿ ಇಷ್ಟ್ನು 10-20 ಇಷ್ಟೇ ಇಡ್ತೇವೆ, ಮತ್ತೆ ಎಲ್ಲೂ ಏನು ರೊಕ್ಕ ತಗೊಂಡಿಲ್ಲ. ಮುತ್ಯಾರದ ಹೆಸ್ರು ಯಾರು ಖರಾಬ್ ಮಾಡ್ಬೇಡ್ರಿ ಅಂತ ನಾನ್ ಮನಸ್ತೇನೆ.
ಆಯ್ತಾ, ಸ್ಟಾರ್ಟ್. ನಮಸ್ಕಾರ, ನನ್ನ ಹೆಸರು ರಶೀದ್ ಮುತ್ಯ ಅಂತ ಹೇಳಿ. ಕೆಲವೊಂದು ಸೋಷಿಯಲ್ ಮೀಡಿಯಾದಾಗ ನನ್ನ ಬಗ್ಗೆ ಸ್ವಲ್ಪ ಅಪಪ್ರಚಾರಗಳು, ವಿಡಿಯೋಗಳು ಮಾಡಕತ್ತಾರೆ. ಕೆಲವೊಂದು ಕಿಡಿಗೇಡಿಗಳು, ಕೆಲವೊಂದು ಮಠದಾಗ ಕೆಲವೊಬ್ರು ಇರ್ತಾರೆ. ಕೆಲವೊಂದು ಇದ್ದು ಮಾಡಿ ಅವರು ಎಲ್ಲ ಅವರು ಸ್ವಲ್ಪ ಹೆಂಡಿ ತಿನ್ನಕ್ ಸಿಲಾರ ಕಾಲಾಗ ನಮ್ಮಲ್ಲಿ ಅಪಪ್ರಚಾರ ಮಾಡೋದು, ನಮ್ಮ ಬಗ್ಗೆ ಕೆಲವೊಂದು ಜನರಿಗೆ ಕೆಟ್ಟ ಸಂದೇಶ ಕೊಡೋದು. ನಾವು ಯಾವುದೇ ತರದ ಯಾರ ಬಲ್ಲಿ ಹಣ ವಸೂಲಿ ಮಾಡೋದು, ಯಾವುದೇ ತರದ್ದು ಮಂದಿಗೆ ಒಂದು ಒಂದು ಯಾವುದೇ ತರದ ಒಂದು ಕೆಟ್ಟ ಸಂದೇಶ ಇದು ದಾರಿ ಹೇಳಲ್ರಿ. ನಾವು ನಮ್ಮ ಮಠಕ್ಕೆ ಯಾರು ಬರ್ತಾರೆ ಎಲ್ಲ ಒಳ್ಳೆ ರೀತಿಯಿಂದ ನಾವು ಆಧಾರ ನಿಂಬೆಹಣ್ಣ ಏನ್ ಕೊಡ್ಬೇಕು ಮಠದ ಕಡೆಯಿಂದ ಕೊಟ್ಟು ಕಳಿಸ್ತೀವಿ. ಮತ್ತ ಇನ್ನೊಂದ್ ಏನಂತಂದ್ರ, ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಹೆಸರು ಹೇಳಿ ಸ್ವಲ್ಪ ಹಣದ ವಂಚನೆ ಮತ್ತ ಕೆಲವೊಂದಿಷ್ಟು ಮಂದಿ ಏನ್ ಮಾಡಕತ್ತಾರಂದ್ರ ನಮ್ಮ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡೋದು. ರಶೀದ್ ಮುತ್ಯಾನ್ ಹಾಂಗಿದಾನೆ ಹಿಂಗಿದಾನೆ, ಅವನಿಗೆ ನಂಬಬೇಡಿ, ಅವ ಒಬ್ಬ ಮೋಸಗಾರ ಅಂತ ಹೇಳ್ತಾ ಇದಾರೆ. ನಾನು ಯಾವುದೇ ತರದ್ದು ಏನೂ ಇಲ್ಲ. ನನ್ನ ಭಕ್ತರಿಗೆ ನೀವು ಕೇಳಬಹುದು, ನನ್ನ ಬೈಲಿಂದ ಕೇಳೋದಕ್ಕಿಂತ ಮೊದಲ ನನ್ನ ಭಕ್ತರಿಗೆ ಕೇಳಬಹುದು. ನಾನು ಹಂಗ್ ಮಾಡ್ತಿದ್ದೆ ಅಂದ್ರೆ ಹಿಂಗ್ ಇರ್ತಿದ್ದಿಲ್ಲ, ನಾನು ಭಾಳ ಬೆಳಿತಿದ್ದೆ. ನಾನು ನನ್ನ ಭಕ್ತರ ಬಳಿ ಯಾವುದೇ ತರದ ಹಣ ತೊಳಲ್ಲ, ಏನೂ ತೊಳಲ್ಲ. ತೊಳಿಲಿಕ್ಕೆ ನನ್ನ ಬಳಿ ಹೆಸರನ್ನು ಖರಾಬ್ ಮಾಡಕತ್ತಾರ್ರಿ. ಪ್ರತಿಯೊಬ್ಬರು ಯಾವುದೇ ತರ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಹೆಸರು ಹೇಳಿ ರೊಕ್ಕ ವಸೂಲಿ ಮಾಡೋದು, ನಮ್ಮಲ್ಲಿ ಇರೋಂಥ ಜನ ಯಾರೇ ಫೋನ್ ಮಾಡಿ ನಿಮ್ ರೊಕ್ಕ ಕೇಳಿದ್ರು ಯಾರು ಹಾಕಕ್ ಹೋಗ್ಬೇಡ್ರಿ. ಇನ್ನೊಂದ್ ಏನತ್ತನ, ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಬಗ್ಗೆ ಕೆಟ್ಟದಾಗಿ ನುಡಿಯಾಕತ್ತಾರಿ. ಅದು ಅಪಪ್ರಚಾರ ಮಾಡೋ ಸಲುವಾಗಿ, ನಮ್ಮ ಹೆಸರು ಕೆಡವಿಸೋ ಸಲುವಾಗಿ ಮಾಡಕತ್ತಾರಿ. ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡ್ರಿ. ನಾನು ಆದಷ್ಟು ಬೇಗ ಅವ್ರು ಯಾರು ನನ್ನ ಬಗ್ಗೆ ಕೆಟ್ಟದ್ ಮಾಡಕತ್ತಾರಲ್ಲ, ಆದಷ್ಟು ಬೇಗ ಕಾನೂನಾತ್ಮಕವಾಗಿ ನಾನು ಒಂದು ಕಾರ್ಯ ಕೈಗೊಳ್ಳತ್ತೀನಿ. ಅದಕ್ಕೆ ನಾನು ಆದಷ್ಟು ಬೇಗ ಮಾಡ್ತೀನಿ ರೀ. ಅವ್ರು ಯಾರು ನಮ್ಮ ಬಗ್ಗೆ ಅಪಪ್ರಚಾರ ಮಾಡಕತ್ತಲ್ರಿ, ಅವ್ರ ಬಗ್ಗೆ ಇದು ಮಾಡ್ತೀನಿ.
ಈ ಹಿಂದೆ ತಮ್ಮ ದರ್ಗಾದಿಂದ ತಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಸಾರ್ವಜನಿಕರಿಗೆ ಆಗಿರ್ತಕ್ಕಂಥ ಒಳ್ಳೆಯ ಕೆಲಸಗಳು ಯಾವ್ದಾದ್ರು ಹೇಳೋದಾದ್ರೆ ಹೇಳಿ.
ನೋಡ್ರಿ, ದರ್ಗಾ ಕಡೆಯಿಂದ ಒಳ್ಳೆ ಕೆಲಸಗಳು ಭಾಳ ಆಗ್ಯಾವ್ರಿ. ಈಗ ಸಾಮಾನ್ಯವಾಗಿ ಹೇಳೋದ ಏನಂತಂದ್ರ ಸರ್, ಅದಕ್ಕೇನು ಅದಕ್ಕೆ ಶಬ್ದನೇ ಇಲ್ರಿ. ಜನ ಯಾರು ಬಂದಾರ ತಮ್ಮ ಸಮಸ್ಯೆಗಳು, ಪ್ರತಿಯೊಬ್ಬರ ಸಮಸ್ಯೆಗಳು ಪರಿಹಾರ ಆಗ್ಯಾವ್ರಿ.
ಈಗ ಇದು ಏನಾಗ್ಬಿಟ್ಟದ್ರಿ, ಸಾಮಾಜಿಕ ಜಾಲತಾಣಗಳಲ್ಲಿ ಶ್ರೀ ರಶೀದ್ ಮುತ್ಯ ಅನ್ನೋದು ಒಂದು ಹೆಸರು ಏನಾಗ್ಬಿಟ್ಟದೆ, ಎಲ್ಲಾ ಕಡೆ ಹರಡ್ಬಿಟ್ಟದ್ರಿ. ಇದು ಹೆಸರಿಗೆ ಕೆಡಿಸಬೇಕು ಅಂತ ಹೇಳಿ ಕೆಲವೊಂದು ಕಿಡಿಗೇಡಿ ಜನ ಬಹಳ ಕೈ ಎತ್ಕೊಂಡ್ ನಿಂತ್ಬಿಟ್ಟಾರಿ. ದಯವಿಟ್ಟು ಅಂತವ್ರು ಯಾರು ನಂಬಕ್ ಹೋಗ್ಬೇಡ್ರಿ. ಹಂಗೇನೇ ಇದ್ರೆ ನೇರ ಬಂದು ಭೇಟಿಯಾರಿ ನಮ್ಗ, ನೇರ ಬಂದು ಭೇಟಿಯಾರಿ, ನೇರ ಬಂದು ಸಮಸ್ಯೆ ಪರಿಹಾರ ಮಾಡ್ಕೋರಿ. ಯಾರೇ ನಂಬಲ್ಲಿರುವಂತ ಜನರಿಗೆ ನಂಬಕ್ ಹೋಗ್ಬೇಡ್ರಿ. ನಾನು ಒಂದು ನಿಮ್ಗ, ನಾನು ಇಲ್ಲಿ ನಾರಾಯಣಪುರ ದರ್ಗಾದಲ್ಲಿ ಸಿಗ್ತೀನಿ, ನಾನು ನೇರ ಬಂದು ಬಂದು ಭೇಟಿಯಾರಿ. ನನಗ ಏನೇ ಇದ್ರೆ ನನ್ನ ಬಳಿ ನನ್ನ ತಪ್ಪು ಏನ್ರ ಆದ್ರೂ ರಟ್ಟಿ ಹಿಡಿದು ಕೇಳ್ರಿ. ಅಂತ ಕಡೆಯಿಂದ ಯಾವುದೇ ತರದ ತಪ್ಪು ಮಾಡೋದಿಲ್ಲ. ತಪ್ಪು ಮಾಡೋದು ನಂಗೆ ದಯವಿಟ್ಟು ಕ್ಷಮೆ ಇರ್ಲಿ. ಸುಮ್ ಸುಮ್ನೆ ಅದು ಎಲ್ಲ ನಮ್ಮ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡಕತ್ತಾರೆ. ಕೆಲವೊಂದು ಸೋಷಿಯಲ್ ಮೀಡಿಯಾದಾಗ ನನ್ನ ಬಗ್ಗೆ ಸ್ವಲ್ಪ ಅಪಪ್ರಚಾರಗಳು, ವಿಡಿಯೋಗಳು ಮಾಡಕತ್ತಾರೆ ಕೆಲವೊಂದು ಕಿಡಿಗೇಡಿಗಳು. ಕೆಲವೊಂದು ಮಠದಾಗ ಕೆಲವೊಬ್ರು ಇರ್ತಾರೆ, ಕೆಲವೊಂದು ಇದ್ದು ಮಾಡಿ ಅವರು ಎಲ್ಲ ಅವರು ಸ್ವಲ್ಪ ಹೆಂಡಿ ತಿನ್ನಕ್ ಸಿಲಾರ ಕಾಲಾಗ ನಮ್ಮಲ್ಲಿ ಅಪಪ್ರಚಾರ ಮಾಡೋದು, ನಮ್ಮ ಬಗ್ಗೆ ಕೆಲವೊಂದು ಜನರಿಗೆ ಕೆಟ್ಟ ಸಂದೇಶ ಕೊಡೋದು. ನಾವು ಯಾವುದೇ ತರದ ಯಾರ ಬಲ್ಲಿ ಹಣ ವಸೂಲಿ ಮಾಡೋದು, ಯಾವುದೇ ತರದ್ದು ಮಂದಿಗೆ ಒಂದು ಒಂದು ಯಾವುದೇ ತರದ ಒಂದು ಕೆಟ್ಟ ಸಂದೇಶ ಇದು ದಾರಿ ಹೇಳಲ್ರಿ ನಾವು. ನಮ್ಮ ಮಠಕ್ಕೆ ಯಾರು ಬರ್ತಾರೆ ಎಲ್ಲ ಒಳ್ಳೆ ರೀತಿಯಿಂದ ನಾವು ಆಧಾರ ನಿಂಬೆಹಣ್ಣ ಏನ್ ಕೊಡ್ಬೇಕು ಮಠದ ಕಡೆಯಿಂದ ಕೊಟ್ಟು ಕಳಿಸ್ತೀವಿ. ಮತ್ತ ಇನ್ನೊಂದ್ ಏನಂತಂದ್ರ ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಹೆಸರು ಹೇಳಿ ಸ್ವಲ್ಪ ಹಣದ ವಂಚನೆ ಮತ್ತ ಕೆಲವೊಂದಿಷ್ಟು ಮಂದಿ ಏನ್ ಮಾಡಕತ್ತಾರ ಅಂದ್ರ ನಮ್ಮ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡೋದು. ರಶೀದ್ ಮುತ್ಯನ್ ಹಂಗಿದಾನೆ ಹಿಂಗಿದಾನೆ, ಅವನಿಗೆ ನಂಬಬೇಡಿ, ಅವ ಒಬ್ಬ ಮೋಸಗಾರ ಅಂತ ಹೇಳ್ತಾ ಇದಾರೆ. ನನ್ ಯಾವ್ದೇ ತರದ್ದು ಏನೇ ಇಲ್ಲ. ನನ್ನ ಭಕ್ತರಿಗೆ ನೀವು ಕೇಳಬಹುದು, ನನ್ನ ಬೈಲಿನ ಕೇಳೋದಕ್ಕಿಂತ ಮೊದಲ ನನ್ನ ಭಕ್ತರಿಗೆ ಕೇಳಬಹುದು. ನಾನು ಹಂಗ್ ಮಾಡ್ತಿದ್ದೆ ಅಂದ್ರೆ ಹಿಂಗ್ ಇರ್ತಿದ್ದಿಲ್ಲ, ನಾನು ಭಾಳ ಬೆಳಿತಿದ್ದೆ. ನಾನು ನನ್ನ ಭಕ್ತರ ಬಳಿ ಯಾವ್ದೇ ತರದ ಹಣ ತೊಳಲ್ಲ, ಏನೂ ತೊಳಲ್ಲ. ತೊಳಿಲಿಕ್ಕೆ ನನ್ನ ಬಳಿ ಹೆಸರನ್ನು ಖರಾಬ್ ಮಾಡಕತ್ತಾರ್ರಿ. ಪ್ರತಿಯೊಬ್ಬರು ಯಾವ್ದೇ ತರ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಹೆಸರು ಹೇಳಿ ರೊಕ್ಕ ವಸೂಲಿ ಮಾಡೋದು, ನಮ್ಮಲ್ಲಿ ಇರೋಂಥ ಜನ ಯಾರೇ ಫೋನ್ ಮಾಡಿ ನಿಮ್ ರೊಕ್ಕ ಕೇಳಿದ್ರು ಯಾರು ಹಾಕಕ್ ಹೋಗ್ಬೇಡ್ರಿ. ಇನ್ನೊಂದು ಏನತ್ತನ, ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಬಗ್ಗೆ ಕೆಟ್ಟದಾಗಿ ನುಡಿಯಾಕತ್ತಾರ್ರಿ. ಅದು ಅಪಪ್ರಚಾರ ಮಾಡೋ ಸಲುವಾಗಿ, ನಮ್ಮ ಹೆಸರು ಕೆಡವಿಸೋ ಸಲುವಾಗಿ ಮಾಡಕತ್ತಾರ್ರಿ. ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡ್ರಿ. ನಾನು ಆದಷ್ಟು ಬೇಗ ಅವ್ರು ಯಾರು ನನ್ನ ಬಗ್ಗೆ ಕೆಟ್ಟದ್ ಮಾಡಕತ್ತಾರಲ್ಲ, ಆದಷ್ಟು ಬೇಗ ಕಾನೂನಾತ್ಮಕವಾಗಿ ನಾನು ಒಂದು ಕಾರ್ಯ ಕೈಗೊಳ್ಳತ್ತೀನಿ. ಅದಕ್ಕೆ ನಾನು ಆದಷ್ಟು ಬೇಗ ಮಾಡ್ತೀನಿ ರೀ. ಅವ್ರು ಯಾರು ನಮಗೆ ಅಪಪ್ರಚಾರ ಮಾಡಕತ್ತಲ್ರಿ ಅವ್ರ ಬಗ್ಗೆ ಇದು ಮಾಡ್ತೀನಿ.
ಈ ಹಿಂದೆ ತಮ್ಮ ದರ್ಗಾದಿಂದ ತಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಸಾರ್ವಜನಿಕರಿಗೆ ಆಗಿರ್ತಕ್ಕಂಥ ಒಳ್ಳೆಯ ಕೆಲಸಗಳು ಯಾವ್ದಾದ್ರು ಹೇಳೋದಾದ್ರೆ ಯಾವ್ದು?
ನೋಡ್ರಿ, ದರ್ಗಾ ಕಡೆಯಿಂದ ಒಳ್ಳೆ ಕೆಲಸಗಳು ಬಹಳ ಆಗ್ಯಾವ್ರಿ. ಈಗ ಸಾಮಾನ್ಯವಾಗಿ ಹೇಳೋದ ಏನಂತಂದ್ರ ಸರ್, ಅದಕ್ಕೇನು ಅದಕ್ಕೆ ಶಬ್ದನೇ ಇಲ್ರಿ. ಜನ ಯಾರು ಬಂದಾರ ತಮ್ಮ ಸಮಸ್ಯೆಗಳು, ಪ್ರತಿಯೊಬ್ಬರ ಸಮಸ್ಯೆಗಳು ಪರಿಹಾರ ಆಗ್ಯಾವ್ರಿ. ಈಗ ಇದು ಏನಾಗ್ಬಿಟ್ಟದ್ರಿ, ಸಾಮಾಜಿಕ ಜಾಲತಾಣಗಳಲ್ಲಿ ಶ್ರೀ ರಶೀದ್ ಮುತ್ಯ ಅನ್ನೋದು ಒಂದು ಹೆಸರು ಏನಾಗ್ಬಿಟ್ಟದೆ, ಎಲ್ಲಾ ಕಡೆ ಹರಡ್ಬಿಟ್ಟದ್ರಿ. ಇದು ಹೆಸರಿಗೆ ಕೆಡಿಸಬೇಕು ಅಂತ ಹೇಳಿ ಕೆಲವೊಂದು ಕಿಡಿಗೇಡಿ ಜನ ಬಹಳ ಕೈ ಎತ್ಕೊಂಡ್ ನಿಂತ್ಬಿಟ್ಟಾರಿ. ದಯವಿಟ್ಟು ಅಂತವ್ರು ಯಾರು ನಂಬಕ್ ಹೋಗ್ಬೇಡ್ರಿ. ಹಂಗೇನೇ ಇದ್ರೆ ನೇರ ಬಂದು ಭೇಟಿಯಾರಿ ನಮ್ಗ, ನೇರ ಬಂದು ಭೇಟಿಯಾರಿ, ನೇರ ಬಂದು ಸಮಸ್ಯೆ ಪರಿಹಾರ ಮಾಡ್ಕೋರಿ. ಯಾರೇ ನಂಬಲ್ಲಿರುವಂತ ಜನರಿಗೆ ನಂಬಕ್ ಹೋಗ್ಬೇಡ್ರಿ. ನಾನು ಒಂದು ನಿಮ್ಗ, ನಾನು ಇಲ್ಲಿ ನಾರಾಯಣಪುರ ದರ್ಗಾದಲ್ಲಿ ಸಿಗ್ತೀನಿ, ನಾನು ನೇರ ಬಂದು ಬಂದು ಭೇಟಿಯಾರಿ. ನನಗ ಏನೇ ಇದ್ರೆ ನನ್ನ ಬಳಿ ನನ್ನ ತಪ್ಪು ಏನ್ರ ಆದ್ರೂ ರಟ್ಟಿ ಹಿಡಿದು ಕೇಳ್ರಿ. ಅಂತ ಕಡೆಯಿಂದ ಯಾವುದೇ ತರದ ತಪ್ಪು ಮಾಡೋದೇ.